ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ಒಂದು ಹೊಸ ರೆಸಿಪಿ. ಜಸ್ಟ್ ಒಂದು ಸ್ಪೂನ್ ತಿಂದರೂ ಕೂಡ ಮಕ್ಕಳಿಗೆ ಹಸಿವು ಹೆಚ್ಚಾಗುತ್ತೆ, ಜೊತೆಗೆ ದೊಡ್ಡವರಿಗೂ ಕೂಡ ಹಸಿವು ಹೆಚ್ಚಾಗುತ್ತೆ, ಜೊತೆಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಜೊತೆಗೆ ಆ್ಯಂಟಿಸೆಪ್ಟಿಕ್ ಆಗಿ ಕೂಡ ಇದು ಯೂಸ್ ಮಾಡುತ್ತೆ. ಅಂದರೆ ದೇಹದಲ್ಲಿ ಆಗುವಂಥ ನಂಜು ಅಥವಾ ತುರಿಕೆ ಈ ಥರದಕ್ಕೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಾಗಾದರೆ ಏನಿದು ಅರಿಶಿಣದ ಕೊಂಬನ್ನು ತೋರಿಸ್ಬಿಟ್ಟು ಇದೆಲ್ಲರೂ ಹೇಳ್ತಿದ್ದಾರೆ, ಆದರೆ ಯಾವ ರೆಸಿಪಿ ಅಂತ ಯೋಚನೆ ಮಾಡ್ತಿದ್ದೀರಾ? ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಗ ನಿಮಗೆ ಇದು ಯಾವ ರೆಸಿಪಿ, ಇದನ್ನು ಹೇಗೆ ಮಕ್ಕಳಿಗೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾದರೆ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಎಲ್ಲ ಥರದ ರೆಸಿಪಿ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಆಗ ನಾನು ಹಾಕಿದ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ಈಸಿಯಾಗಿ ಮಾಡುವಂಥ ಅರಿಶಿಣದ ರೆಸಿಪಿಯನ್ನು ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದಿಷ್ಟು ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಹಸಿ ಅರಿಶಿಣದ ಕೊಂಬು ಬೇಕು ಇದಕ್ಕೆ. ಹಸಿ ಅರಿಶಿಣದ ಕೊಂಬನ್ನು ನೋಡಿ ಈ ಥರ ಇರುತ್ತೆ, ನೋಡಿ ಈ ಥರ ಇರುತ್ತೆ. ಇದನ್ನು ತೊಗೊಂಡಿದ್ದೀನಿ. ಇದರ ಮೇಲ್ಪದ್ರ ಇದೆಯಲ್ಲ, ಅದನ್ನು ತೆಗೆದು ಬಿಡಬೇಕು ಚಾಕುಲಿ. ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ನೀವು ತೆಗೆದು ಬಿಡಬೇಕು. ನೋಡಿ ಈ ಥರ ತೆಳುವಾಗಿ ಈ ಥರ ಮೇಲಿನ ಪದರವನ್ನು ತಕ್ಕೊಬಿಡಿ. ಇದನ್ನು ಹಾಕೋದ್ರಿಂದ ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದೇ, ಆದರೆ ಮೇಲ್ಪದರದಲ್ಲಿ ಸ್ವಲ್ಪ ಮಣ್ಣಿನ ಅಂಶ ಎಲ್ಲ ಇರುತ್ತಲ್ಲ, ಅದಕ್ಕೆ ಮರಳಿರ್ಬೋದು, ಮಣ್ಣಿನ ಅಂಶ ಇರ್ಬೋದು. ಹಾಗಾಗಿ ಇದನ್ನು ತೆಗೆದುಬಿಟ್ಟು ಯೂಸ್ ಮಾಡಿದ್ರೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿದೆ ಅರಿಶಿಣದ ಕೊಂಬು. ಇದನ್ನು ಸಿಪ್ಪೆ ಪೂರ್ತಿ ತೆಗೆದು ನೋಡಿ ನಾನು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸುಮಾರು ಒಂದು 6ರಿಂದ 7 ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಈ ಥರ ನಮ್ಮಲ್ಲೆಲ್ಲ ಬೀಟ್ರೂಟ್ ತುರಿಯೋದಕ್ಕೆ ಇರುತ್ತಲ್ಲ, ಈ ಥರ ತುರಿಯೋ ಮಣೆ, ಇದರಲ್ಲಿ ನಾನು ಇದನ್ನು ತುರ್ಕೋತಾ ಇದ್ದೀನಿ. ಇದರಲ್ಲಿ ತುರ್ಕೊಂಡ್ರೆ ಬೇಗ ಬೇಗ ಮಾಡ್ಬೋದು ಅಂತ ಅಷ್ಟೇ. ಜೊತೆಗೆ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಇದರಲ್ಲಿ ಚೆನ್ನಾಗಿ ತುರ್ಕೊಂಬಿಡಬೇಕು. ಜಸ್ಟ್ ಒಂದು 6 ಅರಿಶಿಣದ ಕೊಂಬಿದ್ರೂ ಸಾಕಾಗತ್ತೆ. ನೋಡಿ ನಾನಿಲ್ಲಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ತುರ್ಕೋಬೇಕಾಗತ್ತೆ. ಹಸಿ ಅರಶಿನ ಆದರೆ ತುಂಬ ಬೇಗ ತುರ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈಗ ಒಂದು ಬಾಣಲೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಅದಕ್ಕೆ ಅರಿಶಿಣದ ತುರಿದಿರುವಂಥ ಅರಿಶಿಣದ ಕೊಂಬುಗಳ ಹಾಕ್ಕೊಳ್ಳೋಣ. ಇದನ್ನು ಹಾಕಿಬಿಟ್ಟು ಆದಷ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಸಣ್ಣ ಬೆಂಕಿಲಿ ಕೈ ಆಡಿಸ್ತಾನೆ ಫ್ರೈ ಮಾಡ್ಕೋಬೇಕು. ಕೈ ಬಿಡೋ ಹಾಗಿಲ್ಲ. ನೋಡಿ ನಾನು ಕೈ ಆಡಿಸ್ತಾನೆ ಫ್ರೈ ಮಾಡ್ತಿದ್ದೀನಿ.
ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋತಾನೆ ಇರಬೇಕು. ಒಂದು 5 ನಿಮಿಷ ಫ್ರೈ ಆಗಬೇಕು ಚೆನ್ನಾಗಿ. ಈಗ 5 ನಿಮಿಷ ಫ್ರೈ ಆದಮೇಲೆ 2 ಹಸಿಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ ಬದಲಿಗೆ ನೀವು ಗಾಂಧಾರಿ ಮೆಣಸಿರುತ್ತಲ್ಲ ಅದನ್ನು ಹಾಕೋಬೋದು. ಹಾಗೆಯೇ 1 ಸ್ಪೂನ್ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಲೇ ಫ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, 1 ಚಮಚ ಆಗುವಷ್ಟು. ಜೀರಿಗೆ ಹಾಕೋದ್ರಿಂದ ಇದು ಕೂಡ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಆಗುತ್ತೆ, ಜೊತೆಗೆ ಹಸಿವು ಕೂಡ ಹೆಚ್ಚಾಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಒಂದು ಮಿಕ್ಸಿ ಜಾರನ್ನ ತೊಗೊಳ್ಳೋಣ. ಮಿಕ್ಸಿ ಜಾರ್ಗೆ ಒಂದು ಕಪ್ಪು ಆಗೋಷ್ಟು ಒಣ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಬೇಕಿದ್ದರೆ ಒಂದು ತಿಂಗಳ ತನಕನೂ ಸ್ಟೋರ್ ಮಾಡಿಡ್ಬೋದು ಫ್ರಿಜ್ಜಲ್ಲಿ. ಫ್ರಿಜ್ ಇಲ್ಲ ಅನ್ನೋರು ಕೂಡ ಒಂದು ವಾರ ಆರಾಮಾಗಿ ಸ್ಟೋರ್ ಮಾಡಿಡ್ಬೋದು ಒಣ ಕೊಬ್ಬರಿ ಹಾಕ್ಕೊಂಡ್ರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ನಿಂಬು ಗಾತ್ರದಷ್ಟು. ಹಾಗೆ ನಾವು ಫ್ರೈ ಮಾಡಿಟ್ಟಂಥ ಅರಿಶಿನ, ಜೀರಿಗೆ ಹಾಗೆ ಹಸಿಮೆಣಸು ಹಾಕ್ಕೊಳ್ಳೋಣ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ, ಅಷ್ಟು ಗರಿಯಾಗಿ ಗರಿಯಾಗೆ ಮಾಡ್ಕೋಬೇಕು ನೀನು ಫ್ರೈನ. ಹಾಗೆ ಒಂದು ಅರ್ಧ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಸಿ ಜೀರಿಗೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇದನ್ನು ನೈಸಾಗಿ ರುಬ್ಕೊಳ್ಳೋಣ. ನೋಡಿ, ಈ ಥರ ನೈಸಾಗಿ ರುಬ್ಕೋಬೇಕು, ಸ್ವಲ್ಪನೂ ತರಿ ತರಿಯಾಗಿರ್ಬಾರ್ದು. ಇದರಲ್ಲಿ ಒಂದು ಅರ್ಧದಷ್ಟು ಮಾತ್ರ ನಾನಿಲ್ಲಿ ಒಂದು ಪಾತ್ರೆಗೆ ತಕ್ಕೋತಾ ಇದ್ದೀನಿ. ಇನ್ನು ಉಳಿದಿರೋ ಅರ್ಧದಷ್ಟು ಅರಿಶಿಣದ ಕೊಂಬಿಗೆ ರುಬ್ಬಿರುವಂಥ ಮಿಶ್ರಣಕ್ಕೆ ಒಂದು 2 ಸ್ಪೂನ್ ಆಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ ಮತ್ತೊಂದು ಸಲ. ನಿಮ್ಮಲ್ಲಿ ತೆಳು ಬೆಲ್ಲ ಇದ್ದರೆ, ಜೋನಿ ಬೆಲ್ಲ ಅಂತಾರಲ್ಲ ಫ್ರೆಂಡ್ಸ್, ಅದಿದ್ದರೆ ಅದನ್ನೇ ನೀವು ಇದಕ್ಕೆ ಹಾಗೆಯೇ ಮಿಕ್ಸ್ ಮಾಡ್ಕೋಬೋದು, ಒಂದು 2ರಿಂದ 3 ಸ್ಪೂನ್ ಹಾಕಿ. ತೆಳು ಬೆಲ್ಲ ಇಲ್ಲ ಅನ್ನೋರು ಈ ಥರ ಉಂಡೆ ಬೆಲ್ಲನ ಮಿಕ್ಸಿ ಜಾರಿಗೆ ಹಾಕಿ ಅದರ ಜೊತೆಗೇ ರುಬ್ಕೊಂಡು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ನೈಸಾಗಿ ರುಬ್ಕೋಬೇಕು ಗಂಧದ ಥರ. ಇದನ್ನು ಪ್ರತಿದಿನ ಮಕ್ಕಳಿಗೆ ಊಟಕ್ಕೆ 1 ಚಮಚ ಆಗೋಷ್ಟು ಹಾಕ್ಕೊಂಡು ಮೊದಲ ಒಂದೆರಡು ತುತ್ತು ತಿಂತಾರಲ್ಲ ಮಕ್ಕಳು, ಆಗ ಇದನ್ನು ಹಾಕಿ ತಿನ್ನಿಸಿ. ಆಗ ಹಸಿವು ಕೂಡ ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಜೊತೆಗೆ ಅರಿಶಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆಯೇ ತುಂಬಾ ಬೆಟರ್ ಆಗಿರುತ್ತೆ. ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಅಷ್ಟೇ ಊಟ ಮಾಡುವಾಗ ಇದರಲ್ಲಿ 1 ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ನೀವು ಊಟ ಮಾಡೋದ್ರಿಂದ ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆಯೇ ತುಂಬಾ ಉಪಯುಕ್ತವಾಗಿ ಇರುತ್ತೆ. ಯಾರಿಗೆಲ್ಲ ಈ ರೆಸಿಪಿ ಯೂಸ್ಫುಲ್ ಅನ್ನಿಸ್ತಿದೆ, ಹಾಗೆಯೇ ಯಾರಿಗೆಲ್ಲ ಈ ರೆಸಿಪಿ ಟ್ರೈ ಮಾಡಬೇಕು ಅನ್ನಿಸ್ತಿದೆ, ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು ಇದನ್ನು. ಹಾಗೆಯೇ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸೋರು ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ ರೆಸಿಪಿ ಈಗಿಂದಲ್ಲ ಫ್ರೆಂಡ್ಸ್, ತುಂಬ ಹಳೆ ಕಾಲದ್ದು, ಅಜ್ಜಿ ಕಾಲದಿಂದನೂ ಮಾಡ್ತಾ ಇರೋವಂಥದ್ದು. ನಮ್ಮಲ್ಲಿ ಯೂಶ್ವಲಿ ಯಾವಾಗಲೂ ಮಕ್ಕಳಿಗೆ ಮಾಡಿಕೊಡ್ತಾ ಇರ್ತೀವಿ. ತಿಂಗಳಲ್ಲಿ ಒಂದು ವಾರನಾದರೂ ಅದನ್ನ ಯೂಸ್ ಮಾಡೋಕೆ ಕೊಡಿ, ಆಗ ತುಂಬಾ ಟೇಸ್ಟಿಯಾಗಿರುತ್ತೆ, ಜೊತೆಗೆ ತುಂಬಾ ಬೇಗ ಹಸಿವು ಕೂಡ ಹೆಚ್ಚಿಸ್ಕೋಬೋದು. ಮತ್ತು ಸುಮ್ಮನೆ ಮೆಡಿಕಲಿಂದನೋ ಹಾಸ್ಪಿಟ್ಲಿಂದನೋ ಔಷಧಿ ತಂದು ಹಸಿವು ಹೆಚ್ಚು ಮಾಡೋದಕ್ಕೆ ಹಾಕೋ ಬದಲು ಈ ರೆಸಿಪಿನ ಮಾಡಿಕೊಡಿ, ಮಕ್ಕಳಿಗೆ ಹಸಿವು ಕೂಡ ಹೆಚ್ಚಾಗುತ್ತೆ. ಹಾಗಾದರೆ ಈ ರೆಸಿಪಿ ಇಷ್ಟ ಆಯ್ತಲ್ವಾ ಫ್ರೆಂಡ್? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋಂಥ ಬೆಲ್ಲೈಕನ್ನ ಕೂಡ ಒತ್ತಿ, ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಸರ್ವೇ ಜನ ಸುಖಿನೋ ಭವಂತು. ಇದೇ ಥರದ ಇನ್ನಷ್ಟು ರೆಸಿಪಿಗಳ ಲಿಂಕನ್ನು ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ನೋಡಿ ಅವುಗಳಿಗೂ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. Bye friends.